ಶ್ರೀಯುತ ಡಾಕ್ಟರ್ ಪಿ ಮೂರ್ತಿಯವರವರು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಚಲನಚಿತ್ರ ನಟ ಹಾಗೂ ನಿರ್ಮಾಪಕರು ಇನ್ನು ಕೆಲವೇ ನಿಮಿಷಗಳಲ್ಲಿ ಆಗಮಿಸಿದ್ದಾರೆ. ಅವರಿಗೆ ವೇದಿಕೆ ಹಸಿರು ವೇದಿಕೆಯ ಮೂಲಕ ಎಲ್ಲರೂ ಸ್ವಾಗತ, ಹಸಿರು ವೇದಿಕೆಯಂತಹ ಒಂದು ಸ್ವಾಗತವನ್ನ ವೇದಿಕೆ ಗಣ್ಯರು ಹಾಗೂ ಎಲ್ಲ ಮಾಧ್ಯಮ ಮಿತ್ರರು ಸಹ ಆಗಮಿಸಬೇಕಂತ ಕೇಳಿಕೊಳ್ತಿದ್ದೇವೆ.
ಅಧ್ಯಕ್ಷರು ಹಾಗೂ ನಟ ಹಾಗೂ ನಿರ್ಮಾಪಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ನಮ್ಮ ಅಂಬೇಡ್ಕರ್ ಸೇನೆ ವತಿಯಿಂದ ಅದ್ದೂರಿಯಾದ ಜೋರ ಚಪ್ಪಾಳೆ ಮೂಲಕ ಸ್ವಾಗತವನ್ನ ಮಾಡಬೇಕು ಅಂತ ಕೇಳ್ತಿದ್ದಾರೆ. ಹಾರಾಕಿ ಮಗದೊಮ್ಮೆ ಜೋರ ಚಪ್ಪಾಳೆ ಮೂಲಕ ಸರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೊಡ್ತೀವಿ. ಅದ್ದೂರಿ ಸ್ವಾಗತ, ಸುಸ್ವಾಗತ. ಲೈಟ್ ಲ್ಯಾಂಪ್ ಕಾರ್ಯಕ್ರಮದ ಉದ್ಘಾಟನೆಯನ್ನ ವೇದಿಕೆ ಎಲ್ಲಾ ಗಣ್ಯರು ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಡ್ತೀವಿ. ದೀಪ ಜ್ಯೋತಿ ಪರಬ್ರಹ್ಮ, ದೀಪ ಜ್ಯೋತಿ ಹರ್ಷ ಹರ್ಷವನವಾಗಿ ಕಾರ್ಯಕ್ರಮಕ್ಕೆ ದೀಪ ಬೆಳಗುವುದರ ಮೂಲಕ ಅಂಬೇಡ್ಕರ್ ಸೇನೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ವೇದಿಕೆ ಗಣ್ಯರಿಂದ ದೀಪದ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮ. ಸರ್, ಮೂರ್ತಿ ಸರ್, ಉದ್ಘಾಟನೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಲಿದ್ದಾರೆ ನಮ್ಮ ಮೂರ್ತಿ ಸರ್ ಅವರು. ಅದು ಈಗ ಇದಾದ್ಮೇಲೆ ಉದ್ಘಾಟನೆ ಆದ್ಮೇಲೆ ಉದ್ಘಾಟನೆಯನ್ನ ವೇದಿಕೆ ಎಲ್ಲ ಗಣ್ಯರು ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊತಿದ್ದೇವೆ. ಹೆಣ್ಮಕ್ಳೆಲ್ಲ ಹೋಗಿ.
ಸರ್, ನೀವು ಈ ಕಡೆ ಬಂದ್ಬಿಡಿ.
ಅನಾವರಣ ಮಾಡಬೇಕು ಅಂತ ಕೇಳ್ಕೊಂತಿದ್ದೇವೆ. ಅಂಬೇಡ್ಕರ್ ಅವರ ನಾಮಫಲಕವನ್ನು ಉದ್ಘಾಟನೆ ಮಾಡಬೇಕು ಅಂತ ಎಲ್ಲ ವೇದಿಕೆ ಗಣ್ಯರಿಗೆ ಆಹ್ವಾನಿಸಿದ್ದೇವೆ. ದಯವಿಟ್ಟು ಅಂಬೇಡ್ಕರ್ ಸೇನೆಯ ಪದಾಧಿಕಾರಿಗಳೆಲ್ಲ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸತೀಶನ್ ಟೀಮ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ಅಂಬೇಡ್ಕರ್ ಅವರ ನಾಮಫಲಕವನ್ನ ಅನಾವರಣ ಮಾಡಬೇಕು ಅಂತ ಕೇಳ್ಕೊಂತಿದ್ದೇವೆ. ಎಲ್ಲ ವೇದಿಕೆ ಗಣ್ಯರು ಎಲ್ಲ ವೇದಿಕೆ ಗಣ್ಯರು ಅಂಬೇಡ್ಕರ್ ಅವರ ನಾಮಫಲಕ ಹಾಗೂ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಅನಾವರಣವನ್ನ ಮಾಡ್ತಿದ್ದಾರೆ.
ಸೈಡ್ ಜಾಗ ಬಿಡಿ.
ಸರಿ ಸರಿ ತಾತ ಸೈಡ್.
ಅಣ್ಣ, ಮುಂದೆ ಇರೋರು ಸ್ವಲ್ಪ ಈ ಕಡೆ ಫ್ರೀ ಆಗ್ಬಿಡಿ. ಅಣ್ಣ, ಜಾಗ ಬಿಡ್ಬೇಕು ಸೆಂಟ್ರಲ್ಲಿ.
ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಸೈಡ್ ಬನ್ನಿ.
ಅಣ್ಣ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಾಮಫಲಕ ಹಾಗೂ ಭಾವಚಿತ್ರವನ್ನ ಅನಾವರಣ ಮಾಡಲಿದ್ದಾರೆ ಎಲ್ಲ ವೇದಿಕೆಯ ಗಣ್ಯರು. ಎಲ್ಲ ವೇದಿಕೆ ಗಣ್ಯರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಾಮಫಲಕ ಹಾಗೂ ಭಾವಚಿತ್ರವನ್ನ ಬಹಳ ಅದ್ದೂರಿಯಾಗಿ ಅನಾವರಣವನ್ನ ಮಾಡಲಿದ್ದಾರೆ.